ಮಂಗನ ಮಿತಿಮೀರಿದ ಕುತೂಹಲ. ಒಮ್ಮೆ ಒಂದು ಹಸಿರು ತುಂಬಿದ ಅರಣ್ಯದಲ್ಲಿ ಚುಟುಕು, ಕುತೂಹಲ ಮತ್ತು ತುಂಟತನ ತುಂಬಿದ ಮಂಗನಾಮಕ ಮಂಗನಿದ್ದ. ಅವನು ಸದಾ ಹೊಸದನ್ನು ತಿಳಿಯಲು ಇಷ್ಟಪಡುವನು. ಆದರೆ ಕೆಲವೊಮ್ಮೆ ಅವನ ಕುತೂಹಲ ವಿಪತ್ತು ತರಿಸಬಹುದೆಂಬುದನ್ನು ಅವನು ಅರಿಯಲಿಲ್ಲ. ಒಂದು ದಿನ ಅವನು ನದಿಯ ಬಳಿಗೆ ಹೋದಾಗ ಒಂದು ಕಪ್ಪೆ ನೀರಿನಲ್ಲಿ ಹಾರಾಡುತ್ತಾ ಮಸ್ತ್ ಆಟವಾಡುತ್ತಿದ್ದನ್ನು ನೋಡಿ ಕುತೂಹಲಗೊಂಡ. ಅವನು ಕಪ್ಪೆಗೆ, ನೀನು ಹೇಗೆ ನೀರಿನಲ್ಲಿ ಇಷ್ಟು ಸುಲಭವಾಗಿ ಹಾರಾಡಬಲ್ಲೆ ಎಂದು ಕೇಳಿದ. ಕಪ್ಪೆ ನಗುತ್ತಾ, ನಾನು ನೀರಿನಲ್ಲಿ ಜೀವನಕ್ಕೆ ಹೊಂದಿಕೊಂಡಿದ್ದೇನೆ. ನನ್ನ ಕಾಲುಗಳು ನನಗೆ ಈಜಲು ಸಹಾಯ ಮಾಡುತ್ತವೆ ಎಂದಿತು. ಮಂಗ ಕುತೂಹಲದಿಂದ, ನಾನು ಸಹ ನೀರಿನಲ್ಲಿ ಹಾರಾಡಬಹುದು ಎಂದು ನದಿಗೆ ಜಿಗಿಯಿತು. ಆದರೆ ಮಂಗನಿಗೆ ಈಜಲು ಬರಲಿಲ್ಲ. ಆತ ತಕ್ಷಣವೇ ಮುಳುಗಲು ಶುರುವಾಯಿತು. ಸಮೀಪದಲ್ಲಿದ್ದ ಕೊಕ್ಕರೆ ಇನ್ನು ನೋಡಿ ತಕ್ಷಣವೇ ಹಾರಿದು ಬಂದು ಮಂಗನನ್ನು ತನ್ನ ದೊಡ್ಡ ಕೊಕ್ಕಿನಿಂದ ಹಿಡಿದು ಮೇಲಕ್ಕೆ ಎತ್ತಿತು. ಮಂಗನು ನಡುಗುತ್ತಾ, ಕೊಕ್ಕರೆ, ಧನ್ಯವಾದಗಳು. ನಾನು ನನಗೆ ತಿಳಿದಿಲ್ಲದ ಕಾರ್ಯವನ್ನು ಮಾಡುವ ಮುನ್ನ ಯೋಚಿಸಬೇಕೆಂಬ ಪಾಠ ಕಲಿಯಬೇಕಿತ್ತು ಎಂದನು. ಕೊಕ್ಕರೆ ಮಡಿಹಾಗೆ ತಲೆಯಾಡಿಸಿ, ಹೌದು, ಬೇರೆಯವರ ವಿಶೇಷತೆಯನ್ನು ಅರ್ಥ ಮಾಡಿಕೊಳ್ಳುವುದು ಒಳ್ಳೆಯದು, ಆದರೆ ಅದನ್ನು ಅನುಕರಿಸಬೇಕೆಂದೇನೂ ಇಲ್ಲ ಎಂದಿತು. ನೈತಿಕತೆ: ಯಾವುದನ್ನಾದರೂ ಅನುಸರಿಸುವ ಮುನ್ನ ಯೋಚನೆ ಮಾಡಬೇಕು. ಪ್ರತಿಯೊಬ್ಬನಿಗೂ ತನ್ನದೇ ಆದ ಶಕ್ತಿ ಮತ್ತು ಸೌಲಭ್ಯಗಳಿವೆ.
ಫ್ರೆಂಡ್ಸ್, ಈ ಕತೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.